ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Super Sunday with Sudeep ಕಾರ್ಯಕ್ರಮದಲ್ಲಿ chandraprabha ಅವರು ಔಟ್. ಹೌದು, ಏನಪ್ಪ ಇದು ಹೊಸ ವಿಷಯ ಅಂತ ತಿಳ್ಕೊಳಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ, kichasudeep ಅವರು ಇಪ್ಪತ್ತು ಹೆಸರುಗಳನ್ನು ಕೊಟ್ಟಿರ್ತಾರೆ. ಈ ಇಪ್ಪತ್ತು ಹೆಸರುಗಳಲ್ಲಿ ಯಾರಿಗೆ ಇವುಗಳು ಸೂಕ್ತ ಎಂದು ಹೇಳಲು ಸ್ಪರ್ಧಿಗಳಿಗೆ ಕೊಟ್ಟಿರ್ತಾರೆ ಈ ಟಾಸ್ಕನ್ನು. ಹಾಗೆ ಈ ಟಾಸ್ಕ್ನಲ್ಲಿ chandraprabha ಅವರಿಗೆ ಊಸರವಳ್ಳಿ ಅನ್ನೋ ಕ್ಯಾರೆಕ್ಟರ್ ತುಂಬ ಎಲ್ಲ ಸ್ಪರ್ಧಿಗಳು ಸೇರಿ ಕೊಡ್ತಾರೆ. ಅದೇ ಒಂದೇ ಒಂದು ಊಸರವಳ್ಳಿ ನೇಮ್ ಕೊಟ್ಟಿದ್ದಕ್ಕೆ chandraprabha ಅವರು ಸೆಲ್ಫ್ ಎಲಿಮಿನೇಟ್ ಮಾಡಿಕೊಂಡಿದ್ದಾರೆ. ಹೌದು, ಒಂದೇ ಒಂದು ಧನುಷ್ ಅವರು ಸಿ ಊಸರವಳ್ಳಿ ಅಂತ ಹೇಳಿದ್ದಕ್ಕೆ ಸೆಲ್ಫ್ ಎಲಿಮಿನೇಟ್ ಮಾಡಿಕೊಂಡ chandraprabha ಅವರು. ಹೌದು, ಇದೇನು ಹೊಸ ವಿಷಯ ಅಂತ ಎಲ್ಲರಿಗೂ ಶಾಕ್ ಆಗಬಹುದು, ಆದರೆ ಇದುವೇ ನಿಜ ಸತ್ಯ. ಇನ್ನು ಮುಂದಿನ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಎಲ್ಲ ಅಪ್ಡೇಟ್ಗಳನ್ನು ಟಿ ವಿಗೂ ಮುಂಚೆ ನೋಡಲು ನಮ್ಮ ಚಾನಲ್ಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.